ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು, ಯುಗ ಯುಗದ ಪ್ರೇಮವಿದು, ಶಿವಗಂಗಾ ಗಾನವಿದು. ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು, ಯುಗ ಯುಗದ ಪ್ರೇಮವಿದು, ಶಿವಗಂಗಾ ಗಾನವಿದು. ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು. ಆಕಾಶಗಂಗೆಗೆ ಆನಂದ ಕಣ್ಣೀರು, ವೈಯಾರಿ ಗಂಗೆಗೆ ಸಿಂಗಾರಿ ಗಂಗೆಗೆ ಅನುರಾಗ ಪನ್ನೀರೋ. ಹೇಮಂತಗಿರಿಯಲ್ಲಿ ಸೌಂದರ್ಯ ಗುಡಿಯಲ್ಲಿ ಮಂಜಿಂದ ನೀರಾಗೋ ನೀರಿಂದ ಮಂಜಾಗೋ ಏಕಾಂತ ಸೇವೆಯಲ್ಲಿ. ಮಹಾಲಯ ಮನೋಹಾಲಯ, ಮಹಾಲಯ ಮನೋಹಾಲಯ, ಮಹಾಸಂಭ್ರಮ ಮನೋಸಂಭ್ರಮ, ಮಹಾಸಂಗಮ ಮನೋಸಂಗಮ. ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು, ಯುಗ ಯುಗದ ಪ್ರೇಮವಿದು, ಶಿವಗಂಗಾ ಗಾನವಿದು. ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು. ನುಡಿದಂತೆ ನುಡಿಯೋನು, ಮನಸ್ಸನ್ನು ತೆರೆಸೋನು, ಕೈಲಾಸಗಿರಿರಾಯ ಹಾಲಂತ ಮಹಾರಾಯ ನಮ್ಮನ್ನು ಬೆರೆಸೋನು. ಒಂದೊಂದು ದನಿಯಲ್ಲೂ ಒಂದೊಂದು ಹನಿಯಲ್ಲೂ ಅನುರಾಗ ಸಂಚಾರ ರೋಮಾಂಚ ತಂದಾಗ ಮನಸ್ಸೆಲ್ಲ ಶೃಂಗಾರ. ಮನೋಕಂಪನ ಮಹಾಕಂಪನ, ಮನೋಕಂಪನ ಮಹಾಕಂಪನ, ಮನೋಬಂಧನ ಮಹಾಬಂಧನ, ಸುಖಿ ಚುಂಬನ ಸುಖಿ ಚುಂಬನ. ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು.
ಯುಗ ಯುಗದ ಪ್ರೇಮವಿದು, ಶಿವಗಂಗಾ ಗಾನವಿದು, ಈ ಕಾಂಚನ ಗಂಗಾ ನಮದು, ಈ ಗೌರಿ ಶಿಖರ ನಮದು. Thank you so much friends. ಈ ಮೂವಿ ಬಂದ್ಬಿಟ್ಟು ಯಾವುದಪ್ಪ ಅಂತಂದರೆ ತುಂಬ ಓಲ್ಡ್ ಮೂವಿ ಅಂತ ಹೇಳ್ತೀನಿ, ಅಷ್ಟು ಓಲ್ಡ್ ಮೂವಿ ಅಲ್ಲ ಇದು. ಯಾರಪ್ಪ ಇದ್ದಾರೆ ಅಂದರೆ ಸುಹಾಸಿನಿ, ಜಯಪ್ರದ ಮತ್ತು ವಿಷ್ಣುವರ್ಧನ್ ಇದ್ದಾರೆ. ಹಿಮಪಾತ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ತುಂಬ ಲವ್ ಸ್ಟೋರಿ ಆಗಿರುತ್ತೆ ಈ ಮೂವಿ. ಮತ್ತು ಸಾಂಗ್ಗಳೆಲ್ಲ ತುಂಬ ಇಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಮೂವಿ ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೂವಿ ಯಾವಾಗಪ್ಪ ಸ್ಟೋರಿ ಅಂತಂದರೆ, ವಿಷ್ಣುವರ್ಧನ್ನು ಒಂದು ಹಿಮಪಾತದಲ್ಲಿ ಹೋದಾಗ, ಅಲ್ಲಿ ಕಳ್ಕೊಂಡಾಗ, ಪ್ರಜ್ಞೆ ತಪ್ಪಿದಾಗ, ಇಲ್ಲಿ ಜಯಪ್ರದಾಗೆ ಕೈಗೆ ಸಿಕ್ಕಾಗ ಈ ಮೂವಿ ಸಾಂಗ್ ಬರುತ್ತೆ ಫ್ರೆಂಡ್.